ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದಲ್ಲಿ ಖಾಸಗಿ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಿಸಬೇಕೆಂದು ಬೀದರ್ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ಇಂದು ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮರವರಿಗೆ ಮನವಿ ಪತ್ರ ಅರ್ಪಿಸಿ ಮನವಿ ಮಾಡಿತು. ಸಂಘದ ರಾಜೇಂದ್ರ ಕುಮಾರ್ ಮಣಗೇರೆ, ಗೌರವಾಧ್ಯಕ್ಷ ರೇವಣಸಿದ್ದಪ್ಪ ಜಲಾದೆ, ಗುರುನಾಥ್ ರೆಡ್ಡಿ ಚಿಂತಾಕಿ, ಸಂದೀಪ್ ಶೆಟ್ಕಾರ್ ಅವರುಗಳು ರಾಜೇಂದ್ರ ಕುಮಾರ್ ಮಣಗೆರೆ ಅಧ್ಯಕ್ಷರ ನೇತೃತ್ವದಲ್ಲಿ ಮನವಿ ಅರ್ಪಿಸಿ ಮನವಿ ಮಾಡಿದ್ದಾರೆ. ಕೇಳೋಣ ಏನಿದೆ ವಿವರವಾದಂತಹ ಹೇಳಿಕೆ, ಬನ್ನಿ.
ಇಂದು ಬೀದರ್ ನಗರ ಜಿಲ್ಲೆಯಲ್ಲಿ ಖಾಸಗಿ ಕೋಚಿಂಗ್ ಸೆಂಟರ್ಗಳ ಹಾವಳಿಯಿಂದ ಕನ್ನಡ ಶಾಲೆಗಳು ಮತ್ತು ಸರ್ಕಾರದಿಂದ ಅನುಮತಿ ಪಡೆದಂಥ ಶಾಲೆಗಳು ಬಹಳ ದುಸ್ಥಿತಿಯಲ್ಲಿವೆ. ಇವತ್ತು ಕಿತ್ತೂರು ಚೆನ್ನಮ್ಮ ಇರ್ಬೋದು, ನವೋದಯ ಇರ್ಬೋದು, ಸೈನಿಕ ಶಾಲೆ ಇರ್ಬೋದು, ಈ ಥರ 6ನೇ ತರಗತಿಗೆ ಎಂಟ್ರೆನ್ಸ್ ಪಾಸಾಗಿ ಹೋಗ್ತಕ್ಕಂಥ ಕೋರ್ಸಿಗೆ ಇವತ್ತು ಎಷ್ಟರ ಮಟ್ಟಿಗೆಪ್ಪ ಅಂದ್ರೆ 3ನೇ ತರಗತಿಯಿಂದ ಕೋಚಿಂಗ್ ಶುರು ಮಾಡ್ತಾ ಇದ್ದಾರೆ. ಆ ಕೋಚಿಂಗ್ ನಡೆಸ್ತಕ್ಕಂಥ ಸೆಂಟರ್ಗಳಿಗೆ ಯಾವುದೇ ಅನುಮತಿ ಇಲ್ಲ. ನಾವು ಕಳೆದ ಸುಮಾರು ಸಾರಿ 4-5 ಬಾರಿ ಏನಪ್ಪ ಅಂದ್ರೆ CS ಇರ್ಬೋದು, DDPI ಇರ್ಬೋದು, BO ಎಲ್ಲರಿಗೆ ಏನಪ್ಪ ನಾವು ಮನವಿ ಕೊಟ್ಟಿದ್ದೀವಿ. ಈ ಅನಧಿಕೃತ ಕೋಚಿಂಗ್ ಬಂದ್ ಮಾಡಿ ಶಾಲೆಯಲ್ಲಿ ಮಕ್ಕಳು ಮುಕ್ತವಾಗಿ ಪಾಠ ಮಾಡುವ ವಾತಾವರಣ ಏನಪ್ಪ ಮಾಡಬೇಕಂತ ನಾವು ಹೇಳಿದ್ದೀವಿ. ಈ ವಾರ ಕೂಡ ನಾವು ಮೊನ್ನೆ 3 ದಿನ ಕೆಳಗಡೆ CS ಅವ್ರಿಗೆ ಭೇಟಿಯಾಗಿ ವಿವರ ಕೊಟ್ಟಿದ್ದೀವಿ ಮತ್ತು BO ಕೊಟ್ಟಿದ್ದೀವಿ ಮತ್ತು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ಕೋಚಿಂಗ್ ಕ್ಲಾಸ್ ತೊಗೊಂಡು ನಮ್ಮದೇನು ಅಭ್ಯಂತರ ಇಲ್ಲ, ಆದರೆ ಶಾಲೆ ಸಮಯವನ್ನು ಬಿಟ್ಟು ಸಾಯಂಕಾಲ 5 ಗಂಟೆ ನಂತರ ಮುಂಜಾನೆ 9 ಗಂಟೆ ಒಳಗೆ ಯಾರೇ ತಗೊಳ್ಳಿ, ಮಕ್ಕಳಿಗೆ ಜ್ಞಾನ ಸಿಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅಟೆಂಡೆನ್ಸ್ ಇರೋದು ಶಾಲೆಯಲ್ಲಿ, ಮಕ್ಕಳು ಇರೋದು ಕೋಚಿಂಗಲ್ಲಿ. ಇದು ಎಂಥ ಅಲ್ಲ ಅಂದ್ರೆ 108 ಸರ್ಕಾರಿ ನಿಯಮಗಳನ್ನು ಅನುಸರಿಸಿ ಶಾಲೆ ನಾವು ನಡೆಸೋದು. ಅಲ್ಲಿ ಏನಪ್ಪ ಅಂದ್ರೆ ಶಾಲೆಗಿರ್ತಕ್ಕಂಥ 5-10 ಸಾವಿರ ರೂಪಾಯಿ ಮಕ್ಕಳು ಕೊಡ್ತಕ್ಕಂಥ ಪಾಲಕರು ಹಿಂದೆ ಮುಂದೆ ನೋಡ್ತಾರೆ. ಅಲ್ಲಿ 40-50 ಸಾವಿರ ರೂಪಾಯಿ ಕೊಟ್ಟೆ ಏನಪ್ಪ ಕೋಚಿಂಗ್ ಹಾಕ್ತಾಯಿದ್ದಾರೆ. ಇದು ಒಂದು ದೊಡ್ಡ ಹಾವಳಿ ನಿಲ್ಲಿಸಿರ್ತಾ ಇದೆ. ಇವತ್ತು ಬೇರೆ ಬೇರೆ ಬೆಂಗಳೂರು, ಮೈಸೂರು, ಬೆಳಗಾವಿಯಿಂದ ಬರ್ತಕ್ಕಂಥ ಸೆಂಟರ್ಗಳು ಬಂದು ಇಲ್ಲಿ ಏನಪ್ಪ ದೊಡ್ಡ ದೊಡ್ಡ ಪೋಸ್ಟರ್ ಹಚ್ಚಿ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ನಾವು ಒಳ್ಳೆ ಕೋಚಿಂಗ್ ಕೊಡ್ತೀವಿ ಅಂತೇಳಿ ಶಾಲೆ ಏನಪ್ಪ ಅಂದ್ರೆ ಅನುಮತಿ ತೊಗೊಂಡು ಶಾಲೆ ನಡೆಸ್ತಕ್ಕಂಥ ನಮ್ಮ ಆಡಳಿತ ಮಂಡಳಿ ಇರ್ಬೋದು, ಸರ್ಕಾರಿ ಶಾಲೆಗೆ ಭಾಳ ದಿಕ್ಕತ್ತಾಗಿದೆ ಮತ್ತು ಭಾಳ ಸಮಸ್ಯೆಗಳು ಅನುಭವಿಸ್ತಿದೆ. ಹಾಗಾಗಿ ಈ ಏನು ಅನುದಾನ, ಈ ಅನುಮತಿ ಇಲ್ಲದೆ ಕಾನೂನು ಬಾಹಿರ ನಡೀತಕ್ಕಂಥ ಎಲ್ಲ ಕೋಚಿಂಗ್ ಸೆಂಟರ್ಗಳು ಬಂದ್ ಮಾಡಬೇಕು. ಒಂದೇ ಬಂದ್ ಆಗದೇ ಇದ್ದರೆ ಬರ್ತಕ್ಕಂಥ ಜೂನ್ ಶಾಲೆ ಪ್ರಾರಂಭದಲ್ಲಿ ಒಂದು ದೊಡ್ಡ ಹೋರಾಟ ನಾವು ತಗೊಳ್ತಿದ್ವಿ. ಯಾಕಂದರೆ ಕೋಚಿಂಗ್ನಿಂದ ಮಕ್ಕಳಿಗೂ ಕೂಡ ನೆಮ್ಮದಿ ಇಲ್ಲ, ಪಾಲಕರಿಗೂ ಕೂಡ ನೆಮ್ಮದಿ ಇಲ್ಲ.
ಅಂದರೆ ಕೋಚಿಂಗ್ 1ನೇ ಕ್ಲಾಸ್, 1ನೇ ತರಗತಿಯಿಂದ 5ನೇ ಪ್ರೀ ಪ್ರೈಮರಿ ಅಂದ್ರೆ 5ನೇ ತರಗತಿವರೆಗೆ, 5ನೇಯಿಂದ 7.
ಇಲ್ಲ, ಸೈನಿಕ್ ಸ್ಕೂಲ್ ಇರ್ಬೋದು, ಯಾವುದೇ ಸ್ಕೂಲ್ 6ನೇ ತರಗತಿ ಎಂಟ್ರೆನ್ಸ್ ಇದೆ.
ಹಾಂ,
5ನೇ ತರಗತಿ ಕಲಿಯುವಾಗ ಅವ್ರಿಗೊಂದು ಕೋಚಿಂಗ್ ಸಿಗಬೇಕು, ಓಕೆ.
ಎಂಟ್ರೆನ್ಸ್ ಇದೆ. ಹಾಂ
ಆದರೆ 3ನೇ ತರಗತಿಲೇ ಶುರು ಮಾಡ್ತಾ ಇದ್ದಾರೆ.
ಹಾಂ,
3ನೇ ತರಗತಿ ಮಕ್ಕಳಿಗೆ ಮುಂಜಾನೆ ಶಾಲೆ ಓದಿ ಬಿಟ್ಟು ಬಂದರು ಮಕ್ಕಳಿಗೆ 8 ಗಂಟೆ ಅಂದ್ರೆ ರಾತ್ರಿನೇ ಕರ್ಕೊಂಬರೋದವರು.
ಸ್ಕೂಲ್ ಅವರ್ಸ್ದಾಗೆ ಮಾಡತ್ತಾರ ಕೋಚಿಂಗ್.
ಆದರೆ ಮತ್ತೆ ಶಾಲೆಯಲ್ಲಿ ಹೆಂಗೆ ಮಕ್ಕಳ ಸಂಖ್ಯೆ? ಅದು ಈಗಾಗಲೇ ಮತ್ತೆ ಶಾಲೆಯಲ್ಲೆಲ್ಲ ಮಕ್ಕಳ ಸಂಖ್ಯೆ ತೋರಿಸ್ತಾ ಇದ್ದೀರಿ, ಬಿಸಿ ಊಟ ವ್ಯಾಪ ತಗೋತಾ ಇದ್ದೀರಿ, ಸಾಕ್ಸ್ ಕೊಡ್ತಾ ಇದ್ದೀರಿ, ಎಲ್ಲನೇ ಮಾಡ್ತಾ ಇದ್ದೀರಿ. ಆ ಮಕ್ಕಳು ಇರೋದು ಅಲ್ಲಿ. ಇದು ಹ್ಯಾಂಗೆ ಎಲ್ಲಿ ಹೋಗ್ತಾ ಇದೆ ಅದ್ರದ್ದು ಅಮೌಂಟು?
ಎಲ್ಲಿ ಹೋಗ್ತಾ ಇದೆ ಬಿಸಿ ಊಟ? ಬಿಸಿ ಊಟ ಎಲ್ಲಿ ಹೋಗ್ತಾ ಇದೆ?
ಏನು ಮಾಡ್ತಾ ಇದ್ದಾರೆ BO ಅವರು, DDP ಅವರು? ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ಜಿಲ್ಲಾಧಿಕಾರಿಗಳು ನಾವು ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ನಮ್ಗೆ ಹೇಳಿದ್ದಾರೆ.
ಜಿಲ್ಲಾಧಿಕಾರಿ ಏನಂದರು? ಜಿಲ್ಲಾಧಿಕಾರಿ ಶ್ರೀಮತಿ ಶಿಲ್ಪಾ ಜಿಲ್ಲಾಧಿಕಾರಿ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ.
ಕ್ರಮ ಕೈಗೊಳ್ತೀನಿ ಹೇಳಿದ್ದಾರೆ. ಮೊನ್ನೆ CS ಅವರು ಕೂಡ ಸುಮಾರು 10 ನಿಮಿಷ ನಮ್ಮ ಸಮಯ ಕೊಟ್ಟು ಮಾತಾಡಿದ್ದಾರೆ. ಅವ್ರಿಗೂ ಕೂಡ ಭಾಳ ಬೇಜಾರಾಯ್ತು ಅದು. ಇದು ನೋಡಿ, ಹೌದ್ರಿ ಭಾಳ ನಡೀತಾ ಇದೆ, ಆದರೂ ನಾನು ಹೇಳ್ತೀನಿ ನೀವು DDPI ಭೇಟಿ ಮಾಡಿರಿ ಅಂದಾಗ ನಾವು ಕೂಡ ಭೇಟಿಯಾಗಿ ಹೇಳಿದ್ದೀವಿ. ಬಟ್ ಇದು ದೊಡ್ಡದು ಮಾಫಿಯಾ ನಡೀತಾ ಇದೆ ಶಿಕ್ಷಣ ಕ್ಷೇತ್ರದಲ್ಲಿ.
ಒಂದು ವೇಳೆ ಆಗದೇ ಇದ್ದರೆ ಜೂನ್ದಲ್ಲಿ ಹೋರಾಟ ಮಾಡ್ತೀರಿ.
ಆಗದೆ ನಾವು ಜೂನ್ದಲ್ಲಿ ಶಾಲೆ ಪ್ರಾರಂಭ ಭಾಳ ದೊಡ್ಡ ಹೋರಾಟ ಮಾಡ್ತೀವಿ ಇದು.
ಮಾಡಿ.
ಯಾಕಂದ್ರೆ ಮಕ್ಕಳಿಗೆ ಭಾಳ ಒಂಥರ ಹಿಂಸೆ ಆಗ್ತಾ ಇದೆ ಇದು.
ಇದೇನು ಬರೀ ಬೀದರ್ದಲ್ಲಿ ಆಗುತ್ತೋ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದ ಎಲ್ಲ ಜಿಲ್ಲೆಗಳಲ್ಲಿ ತಮ್ಮ ಇದೇ ಪರಿಸ್ಥಿತಿ ಅದು?
ನಾವು ಸದ್ಯ ಬೀದರ್ದಲ್ಲಿ ಇಲ್ಲ, ಕಲ್ಯಾಣ ಕನ್ನಡ ಎಲ್ಲ ಕಡೆ ಇದೇ ಹಾಲದ. ಆದ್ರೆ ನಾವು ಕೋಚಿಂಗ್ ಒಳ್ಳೆ ಕೊಡೋಕೆ ವಿರೋಧಿಲ್ಲ, ಶಾಲೆ ಸಮಯದಾಗ ಯಾಕೆ ಅಲ್ಲಿ ಪ್ರೆಸೆಂಟ್ ಕೊಡಬಾರ್ದು.
ಶಾಲಾ ಸಮಯದಲ್ಲಿ ಕೊಡಬಾರ್ದು ಅಂತ, ಶಾಲಾ ಸಮಯದಲ್ಲಿ ಕೊಡಬಾರ್ದು. ಕೊಡಬಾರ್ದು.
ಮುಂಜಾನೆ 9 ಗಂಟೆ ಸಾಯಂಕಾಲ 5 ಗಂಟೆವರೆಗೆ ಮಕ್ಕಳು ನಮ್ಮ ಶಾಲೆಯಲ್ಲಿ ಇರಪ್ಪ.
ಹಾಂ, ಅವ್ರು ಶಾಲೆಯಲ್ಲಿ ಇರ್ತಾ ಇಲ್ಲ, ಕೋಚಿಂಗ್ ಕ್ಲಾಸಲ್ಲಿ ಇರ್ತಾ ಇದ್ದಾರೆ.
ಆ ನಂತರ ಅವ್ರು ಓದ್ಲಿ, ಎಲ್ಲಿ ಇರ್ತಾರೆ ಸರ್ ಕೋಚಿಂಗ್ ಕ್ಲಾಸ್ದಲ್ಲಿ?
ಹಾಂ,
ಪಾಲಕರು ಬಂದು ನಮಗೆ ಕಿರಿಕಿರಿ, ನಮ್ಗೆ ಅಟೆಂಡೆನ್ಸ್ ಹಾಕ್ರಿ
ಹಾಸ್ಟೆಲ್ ಇಟ್ಟಿದ್ದಾರೆ.
ಮತ್ತೀಗ ಲಾಸ್ಟಿಗೆ ದಾಖಲಾತಿ ಹಾಜರಾತಿ ಕೇಳ್ತಾರೆ, ಹಾಜರಾತಿ ಬೇಕಂತಾರೆ.
ಮಕ್ಕಳಿಗೆ, ಹಾಜರಾತಿ ಬೇಕು. ಹಾಂ, ನಾವು ಕೊಡ್ತೀವಿ ಸರ್ ಪ್ರೈವೇಟ್, ಅದು ಸರ್ಕಾರಿ ಶಾಲೆ ಅನ್ನೋದೇ ಶಾಲೆಗಳು ಮಕ್ಕಳಿಗೇನು, ಮಕ್ಕಳಿಗೆ ಬರ್ತಂಥ ಸೌಲಭ್ಯ ಎಲ್ಲಿ ಹೋಗ್ತಾ ಇದೆ? ಸೊ ಹೀಗಾಗಿ ಭಾಳ ದೊಡ್ಡ ಜಾಲ ಇದೆ ಇದು. ಇದು ಭಾಳ ದುರುಪಯೋಗ ಆಗ್ತಾ ಇದೆ. ಒಂದು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ತಾ ಇಲ್ಲ, ಮಕ್ಕಳು ಕೂಡ ಭಾಳ ಹಿಂಸೆ ಅನುಭವಿಸ್ತಾ ಇದ್ದಾರೆ. ನೀವು ಅನಧಿಕೃತ ಪರ್ಮಿಷನ್ ತಗೋರಪ್ಪ, ಪರ್ಮಿಷನ್ ತೊಗೊಂಡು ನಡೆಸ್ರಲ್ಲ, ಯಾರು ಬೇಡ ಅಂದಾರ? ಸೊ ಇಷ್ಟೆಲ್ಲ ಇದು ಮಾಡ್ಕೊಂಡು ನಾವು ಇವತ್ತು ಅನುದಾನ ರಹಿತ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿ ಸಂಘದಿಂದ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಮಣಗೇರಿ ಅವರು, ನಮ್ಮ ಬೀದರ್ ನಗರ ಅಧ್ಯಕ್ಷರಾದ ಸಂದೀಪ್ ಶೆಟ್ಕರ್ ಅವರು, ಮತ್ತು ಹೆಸರು ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ 4 ಜನರ ತಂಡ ಇವತ್ತು ಹೋಗಿ ಭೇಟಿಯಾಗಿದ್ದೀವಿ.
ವಿಜಯ್ ಧನರಾಜ್.
ನಮ್ಗೆ ಆಶ್ವಾಸನೆ ಇದೆ, ಈ ಏನು ಮಕ್ಕಳ ಒಂದು ಶೋಷಣೆ ನಡೀತಾ ಇದೆ ಅದು ತಪ್ಪಬೇಕಂತ ನಮ್ಗೆ ವಿನಂತಿ ಇದೆ.
ತಮ್ಮ ಹೆಸರು?
ರೇವಣ ಸಿದ್ದಪ್ಪ ಜಲಾದೆ, ಗೌರವ ಅಧ್ಯಕ್ಷ.
ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾಡಳಿತ ಮಂಡಳಿ ವತಿಯಿಂದ ಸುಮಾರು ದಿವಸಗಳಿಂದ ಈ ಕೋಚಿಂಗ್ನ ಹಾವಳಿ ಬಗ್ಗೆ ನಾವು ಗಟ್ಟಿ ಧ್ವನಿಯನ್ನು ತೊಗೊಂಡು ಇಡ್ತಾ ಇದ್ದೀವಿ. ಆದರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಬರ್ತಕ್ಕಂಥ ಏನು ಈ ವರ್ಷ ಹೊಸ ಅಕಾಡೆಮಿಕ್ ಇಯರ್ ಅಂದು ನಾವು ಮಾಡ್ತೀವಿ ಜೂನಲ್ಲಿ, ಆ ಜೂನು ಬಂದಾಗ ಕನಿಷ್ಠ ಪಕ್ಷ ಆ ಮಕ್ಕಳು ಯಾವುದೇ ಶಾಲೆಯಲ್ಲಿರಲಿ, ಆ ಶಾಲೆಯಲ್ಲಿ ಮಕ್ಕಳಿದ್ದರೆ ಆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಕೂಡ ಆಗುತ್ತೆ ಅಂತ ನಮ್ಮದೊಂದು ವಿಶ್ವಾಸ ಇದೆ. ಯಾಕಂದರೆ ಕೋಚಿಂಗ್ನಲ್ಲಿ ಆಟ ಪಾಠ ಯಾವುದೂ ಇಲ್ಲ, ಓನ್ಲಿ ಬೋಧನೆ, ಶಿಕ್ಷಕರು, ಮಕ್ಕಳು ಅಷ್ಟೇ ಇದ್ದಾರೆ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಅದರಿಂದ ಆಗೋದಿಲ್ಲ. ಶಿಕ್ಷಕರ ಹೊರತುಪಡಿಸಿ ಏನು ನಾವೇನು ಶಾಲೆಗೆ ಮಕ್ಕಳು ಬಂದಾಗ ಅಲ್ಲಿ ಒಂದು ಆಟೋ ಇರ್ಬೋದು, ಅಥವಾ ಆ ಮಕ್ಕಳಿಗೆ ಗೇಮ್ಸ್ ಇರ್ಬೋದು, ಅಥವಾ ಮತ್ತೊಂದು ಏನಾರಪ್ಪ ಅಂದರೆ ಕಲಿಕೆ ಪದ್ಧತಿ ಇರ್ಬೋದು. ಆ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ವಾತಾವರಣದಲ್ಲಿ ಆ ಮಕ್ಕಳು ಬೆಳೀತಾರೆ. ಇದು ಒಂದು ನಿಟ್ಟಿನಲ್ಲಿ ನಾವು ಕೋಚಿಂಗಿನ ವಿರೋಧಿಗಳಲ್ಲ, ಆದರೆ ಕೋಚಿಂಗ್ ಕೊಡಬೇಕು. ಯಾವ ರೀತಿ ಕೊಡಬೇಕಂದ್ರೆ ಮಕ್ಕಳಿಗೂ ತ್ರಾಸ ಆಗಬಾರ್ದು, ಶಾಲೆ ನಡೆಸೋರಿಗೆ ತ್ರಾಸ ಆಗಬಾರ್ದು. ನಮ್ಮ ಶಾಲೆ ಏನು ಸಮಯ ಇದೆ 9ರಿಂದ 4:30, ಆ 4:30 ನಂತರ ಕೋಚಿಂಗ್ದವ್ರು ನಡೆಸಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ಬೇಡಿಕೆ ಇದೆ.
ಕೊಡ್ಬೇಕಂತ ತಮ್ಮ ಬೇಡಿಕೆ ಇದೆ. ತಮ್ಮ ಹೆಸರು?
ರಾಜೇಂದ್ರ ಕುಮಾರ್ ಮಣಿಗೆರೆ, ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾಡಳಿತ ಮಂಡಳಿ ಜಿಲ್ಲಾ ಅಧ್ಯಕ್ಷ.
ನಾವು ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲೆಯಿಂದ ನಾವು DC ಅವರಿಗೆ ಇದು ಮೆಮೊರಂಡಮ್ ಕೊಟ್ಟಿವಿ. ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ಬಂದಾಗಬೇಕು, ಅನುಮತಿ ಪಡೆದೇ ನಡೆಸಬೇಕು. ಅದಾದ್ರೂ ಶಾಲೆ ಅವರ್ಸಲ್ಲ, ಶಾಲೆ ಆದಮೇಲೆ 4 ಗಂಟೆ ಇಂದ ಸ್ಟಾರ್ಟ್ ಆದರೆ ನಡೆಯುತ್ತೆ. ಅದು ಬಿಟ್ಟಿನೂ ಅವರು ಹಾಸ್ಟೆಲ್ ಕೂಡ ಇಟ್ಟಿದ್ದಾರೆ ಸಾಕಷ್ಟು ಕಡೆ. ಮಕ್ಕಳಿಗೆ ಫೆಸಿಲಿಟೀಸ್ ಇಲ್ಲ, ಏನಿಲ್ಲ. ಅದು ಎಷ್ಟೋ ಸಲ ನಾವು ಗಮನಕ್ಕೆ ತಂದ್ರೂ ಅದಕ್ಕೆ ಯಾವುದೇ ರೀತಿ ಅದ್ರ ಮೇಲೆ ಆ್ಯಕ್ಷನ್ ಆಗ್ತಾ ಇಲ್ಲ. ಈ ಆ್ಯಕ್ಷನ್ ಆಗಲಿಲ್ಲ ಅಂದರೆ ಜೂನಲ್ಲಿ ತುಂಬ ದೊಡ್ಡ ಹೋರಾಟ ಮಾಡ್ತೀವಿ ಅಂತೇಳಿ.
ಈ ಮೂಲಕ ತಮ್ಮ ಹೆಸರು?
ಸಂದೀಪ್ ಶೆಟ್ಕರ್, ಬೀದರ್ ನಗರ ಅಧ್ಯಕ್ಷ.
बीदर नगर के श्री अक्का महादेवी कॉलेज से केबी जाने वाले रास्ते पर स्थित मेघा कपड़ा का शोरूम श्री तिरुमला सिल्क सेंटर, सभी तरह का कपड़े यहाँ पर मिलता है। कृपया एक बार आप अवश्य अपने फैमिली के साथ भेंट दीजिए। बीदर नगर के प्रसिद्ध एवं फेमस श्री तिरुमला सिल्क सेंटर, बीदर। आइए एक बार।
ಇವತ್ತಿನ ಈ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.